ದೇಶ ಕಾಯುವ ಸೈನಿಕನಿಗೆ ತರಬೇತಿ ಬಹಳ ಮುಖ್ಯವಾಗಿರುತ್ತೆ. ಆ ಮೂಲ ತರಬೇತಿಯಲ್ಲಿ ನಮಗೆ ನಮ್ಮ ಗುರುಗಳು.
ವರ್ಷದಲ್ಲಿ
ಅದಾದ ಮೇಲೆ ನಾನು ಹೈಸ್ಕೂಲಲ್ಲಿ ಸೂಲಿಬೆಲೆ ಚಕ್ರವರ್ತಿ ಅವರ ತಂದೆ ನನಗೆ ಗುರುಗಳಾದರು. ಏಯ್ತ್ ಮಹಿಳೆಯರು ಈ ಸೈನಿಕರಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ.
ಎಲ್ರಿಗೂ ನಮಸ್ತೆ, ನಾನು ಶಶಿ. ಎಲ್ಲರಿಗೂ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಯಾರ್ಯಾರು ನಮ್ಮ ಯೂಟ್ಯೂಬಲ್ಲಿ ನೋಡ್ತಿದ್ರೋ ಸನಾತನ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರೋ ಫಾಲೋ ಮಾಡಿ. ಇತ್ತೀಚಿನ ವಿದ್ಯಮಾನಗಳಲ್ಲಿ ನಾವು ಟಿ ವಿ ಮಾಧ್ಯಮಗಳಾಗಿರ್ಬೋದು, ಬೇರೆ ಒಂದು ಮಾಧ್ಯಮಗಳಲ್ಲಿ ನಾವು ಬರೀ ಸೆಲೆಬ್ರಿಟಿಗಳು ಹಾಗೂ ರಾಜಕಾರಣಿಗಳ ಏನು ಸ ಅವರ ಒಂದು ಇಂಟರ್ವ್ಯೂಗಳನ್ನ ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಯಾರನ್ನ ಒಂದು ವಿಶೇಷವಾಗಿ ನಮ್ಮ ದೇಶ ಸೇವೆ, ಧರ್ಮ ಸೇವೆ ಹಾಗೂ ದೇಶಭಕ್ತರನ್ನು ಯಾಕೆ ನಾವು ಪರಿಚಯಿಸಬಾರ್ದು, ನಿಮ್ಮ ಮುಂದೆ ತರಬಾರ್ದು ಅಂತ ಯೋಚಿಸಿದಾಗ ನಮ್ಮ ಮುಂದೆ ಬಂದವರು ಒಬ್ಬ ಮಾಜಿ ಸೈನಿಕರು. ಅವರನ್ನು ನಾನಿವತ್ತು ನಿಮಗೆ ನಿಮ್ಮ ಮುಂದೆ ಅವರ ಒಂದು ಪರಿಚಯವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಇವರು ಸುಮಾರು ವರ್ಷಗಳ ಕಾಲ ಭಾರತದ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಈಗ ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ಅವರು ಭಾಗಿಯಾಗ್ತಿದ್ದಾರೆ. ಸಂಘ ಸಂಸ್ಥೆಗಳಿಂದ ಕರೆಸಿ ಅವರಿಗೆ ಗೌರವ ಮತ್ತು ಸನ್ಮಾನಗಳನ್ನು ಕೂಡ ಮಾಡಲಾಗಿದೆ. ಅವ್ರನ್ನ ನಾವು ಪರಿಚಯಿಸೋಣ ಬನ್ನಿ. ಅವ್ರನ್ನ ನಾವೀಗ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ, ಹಾಗೆ ಅವರ ಅಭಿಪ್ರಾಯಗಳನ್ನು ಕೇಳೋಣ. ಇವತ್ತಿನ ನಮ್ಮ ಅತಿಥಿ ಮಾಜಿ ಸೈನಿಕರು, ಇವರೇ ನಮ್ಮ ಜಯರಾಮ್ ಕೃಷ್ಣಪ್ಪ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಶಶಿಜಿ.
ಮೊದಲನೆಯದಾಗಿ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ನಿಮಗೆ.
ತಮಗೂ ಶುಭಾಶಯಗಳು.
ಜಿ. ನಿಮ್ಮ ಬಗ್ಗೆ ಒಂದಿಷ್ಟು ನಾವು ಮಾಧ್ಯಮಗಳು ನೋಡಿದ್ದೀವಿ ಹಾಗೂ ನ್ಯೂಸ್ಗಳಲ್ಲೂ ನೋಡಿದ್ದೀವಿ. ಆದರೆ ನಮ್ಗೆ ಇನ್ನಷ್ಟು ತಿಳಿಯುವಂಥ ಹಂಬಲ, ನಮಗೆ ಒಂದಿಷ್ಟು ಸ ಮಾಹಿತಿಗಳು ಮಾತ್ರ ನಮ್ಗೆ ಸಿಕ್ಕಿದೆ. ಆದರೆ ಇನ್ನಷ್ಟು ಒಂದು ತಿಳಿಬೇಕಂತ ನಮ್ಮ ಹಂಬಲ. ಹಾಗಾಗಿ ನಿಮ್ಮ ಬಾಲ್ಯ, ನಿಮ್ಮ ಶಾಲೆ ಮತ್ತು ನಿಮ್ಮ ಎಜುಕೇಷನ್ ಎಲ್ಲೆಲ್ಲಿ ಆಯಿತು ಅನ್ನೋದು ಒಂದಿಷ್ಟು ನಮಗೆ, ನಮಗೂ ಮತ್ತು ಹಾಗೆ ವೀಕ್ಷಕರಿಗೂ ತಿಳಿಸ್ಬೋದಾ?
ಖಂಡಿತ. ನನ್ನ ಉದ್ದೇಶವೂ ಅದೇ ಇತ್ತು. ಯಾಕೆ ನಮ್ಮ ಸೇವೆನ ನಾವು ಮಾಡಿದ್ದು, ಆ ಸೇವೆನ ನಾವು ಪಟ್ಟ ಕಷ್ಟಗಳನ್ನ, ನಾವು ಬಂದಂಥ ಹಾದಿ ದಾರಿನ ಸಮಾಜಕ್ಕೆ ಯಾಕೆ ಮುಟ್ಟಿಸ್ಬಾರ್ದು ಅಂತಿತ್ತು. ಇವತ್ತು ನೀವು ಅದೇ ನನಗೆ ಕ್ವಶನ್ ಕೇಳಿದ್ದೀರಾ, ತುಂಬ ಸಂತೋಷ ಆಯಿತು ಶಶಿಜಿ. ನನಗೆ ಮೊದಲನೆಯದಾಗಿ ನನ್ನ ಎಪ್ಪತ್ತ ಆರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಶಶಿಯವರೇ, ತಾವು ಸನಾತನ ಸಂತೆ ಎಂಬುವ ಯೂಟ್ಯೂಬ್ ಚಾನಲ್ನ ಇತ್ತೀಚೆಗೆ ಪ್ರಾರಂಭ ಮಾಡಿಕೊಂಡು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವಕ್ಕೆ ಒಬ್ಬ ಸೈನಿಕನನ್ನು ಕರೆಸಿ ವೇದಿಕೆ ಕೊಟ್ಟು ನನ್ನನ್ನು, ನನ್ನ ಸಾಧನೆಗಳನ್ನು, ನಾನು ಬಂದ ದಾರಿಯನ್ನು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನ ಪಡ್ತಿದ್ದೀರಿ. ಮೊದಲನೇದಾಗಿ ನಿಮ್ಮ ಸನಾತನ ಸಂತೆಯ ಯೂಟ್ಯೂಬ್ ಚಾನಲ್ಗೆ ತುಂಬ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು.
ಮಿತ್ರರೇ, ಇವತ್ತು ಶಶಿಜಿಯವರು ನನ್ನನ್ನು ನನ್ನ ಬಾಲ್ಯನ ಕುರಿತು ಹಾಗೂ ನಾನು ಸೈನ್ಯಕ್ಕೆ ಹೆಂಗೆ ಸೇರಿಕೊಂಡ್ರು ಅನ್ನೋದನ್ನು ಕೇಳ್ತಾರೆ. ಸಂತೋಷ ವಿಷಯ. ನಾನು ಜಯರಾಮ್ ಕೃಷ್ಣಪ್ಪ, ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕು ದೊಡ್ಡ ಕುರುಬರಹಳ್ಳಿ ಗ್ರಾಮದ ಒಂದು ಪುಟ್ಟ ಗ್ರಾಮದ ಹುಡುಗ. ನಾನು ಪ್ರಾಥಮಿಕ ಶಾಲೆ ದೊಡ್ಡ ಕುರುಬರಹಳ್ಳಿಯಲ್ಲೇ ಓದ್ಕೊಂಡೆ. ಸ್ವಂತ ಊರಲ್ಲಿ ಓದ್ಕೊಂಡು ಪ್ರೌಢಶಾಲೆಗೆ ಸೂಲಿಬೆಲೆಗೆ ಹೋದೆ. ಸೂಲಿಬೆಲೆ ಸ್ವಾಮಿ ವಿವೇಕಾನಂದ ಹೈಸ್ಕೂಲಲ್ಲಿ ಟೆಂತ್ ಮುಗಿಸ್ಕೊಂಡು ಪಿ ಯು ಸಿ ಚಿಕ್ಕಬಳ್ಳಾಪುರದಲ್ಲಿ ಸರ್ಕಾರಿ ಕಾಲೇಜಲ್ಲಿ ಮುಗಿಸ್ಕೊಂಡು ಈ ದೇಶದ ಗಡಿ ಭದ್ರತಾ ಪಡೆಯ ಸೈನಿಕನಾಗಿ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಆಗಸ್ಟ್ ಇಪ್ಪತ್ತೈದಕ್ಕೆ ಜಾಯಿನ್ ಆಗ್ತೀನಿ. ನೈನ್ತು ಟೆಂತಲ್ಲಿ ಕನ್ನಡ ಮತ್ತು ಹಿಂದಿ ಮಾಸ್ಟ್ರು ಇವರು ತನ್ನ ಪಾಠ್ಯ ಪುಸ್ತಕಗಳ ಮಧ್ಯ ಮಧ್ಯದಲ್ಲಿ ಈ ದೇಶದ ಸೈನಿಕರನ್ನು ಕುರಿತು, ಸ್ವಾಮಿ ವಿವೇಕಾನಂದರನ್ನು ಕುರಿತು ಅವರು ನಮಗೆ ಚುಟುಕುಗಳು ಹೇಳ್ತಾ ಹೇಳ್ತಾ ನಾವು ಇನ್ನಷ್ಟು ಪ್ರೇರಣೆ ಕಡೆ ಆದ್ರೆ ನಾವು ನಂದು ಕೊನೆಯದಾಗಿ ತೊಂಬತ್ತು ಎರಡರಲ್ಲಿ ನಾನು ಪಿ ಯು ಸಿ ಓದಬೇಕಾದ್ರೆ ಚಿಕ್ಕಬಳ್ಳಾಪುರದಲ್ಲಿ ಆಗ ವಿಷ್ಣುವರ್ಧನ್ ಅವ್ರದ್ದು ಮುತ್ತಿನ ಹಾರ ಮೂವಿ ಹಾಕಿದರು. ಸುವಾಸಿನಿ ಮತ್ತು ವಿಷ್ಣುವರ್ಧನ್ ಮಾಡಿದರು. ಆ ಮೂವಿಯಲ್ಲಿ ಮಡಿಕೇರಿ ಸಿಪಾಯಿ ಅಂತ ಆ ಹಾಡು ಇದೆ. ಅದು ಎಲ್ಲ ಮರಳುಗಾಡು ರಾಜಸ್ಥಾನದಲ್ಲಿ ಆ ಯುದ್ಧ ಟೈಮಲ್ಲಿ ಹೆಂಗೆ ನಡೆಯಿತು, ಅಲ್ಲಿ ಒಂಟೆಗಳಲ್ಲಿ ಹೆಂಗೆ ಹೋಗ್ತಾರೆ ಅನ್ನೋದನ್ನು ಅದು ಬಂತು. ಆಗ ನನ್ನ ಯೌವನ ಇತ್ತು. ನಾನು ಆಗ ಸೈನಿಕ ಸೇರೋಕ್ಕೆ ಅರ್ಹನಾಗಿದ್ದೆ. ನನ್ನ ವಯಸ್ಸಾಗಿತ್ತು. ತೊಂಬತ್ತ ಮೂರರಲ್ಲಿ ನಾನು ಒಬ್ಬ ಸೈನಿಕನಾಗಿ ಸೇರಿಕೊಂಡಿದ್ದೆ.
ತೊಂಬತ್ತ ಮೂರರಲ್ಲಿ
ಆ ಮೂಲ ತರಬೇತಿಯಲ್ಲಿ ನಮಗೆ ನಮ್ಮ ಗುರುಗಳು ಕಲಿಸಿರ್ತಾರೆ, ನಾವು ಸೇವೆ ಹೆಂಗೆ ಮಾಡಬೇಕು, ಯಾವ ಥರ ರೈಫಲ್ ಹಿಡ್ಕೊಬೇಕು, ಯಾವ ಥರ ಉಗ್ರವಾದಿಗಳನ್ನ ಹಿಮ್ಮೆಟ್ಟಿಸ್ಬೇಕು, ಯಾವ ಥರ ಅವ್ರನ್ನ ಹೊಡಿಬೇಕು, ದೇಶ ಸೇವೆ ಅಂದರೆ ಏನು, ಸಮಯ ಬಂದಾಗ ಹೆಂಗೆ ಪ್ರಾಣ ಕೊಡೋಕೆ ನಾವು ತಯಾರಾಗಬೇಕು ಅಂತ ನಮ್ಮ ಒಂಬತ್ತು ತಿಂಗಳ ಆ ಟ್ರೈನಿಂಗಲ್ಲಿ ನಮಗೆ ತುಂಬ ಚೆನ್ನಾಗಿ ಕಲಿಸಿರೋದು. ಹಿಂದಾಗಿ ನಾವು ಆ ಸೇವೆಯನ್ನು
ಅಥವಾ ನಿಮ್ಗೆ ಹೇಗೆ ಬಂತು ಸೈನ್ಯಕ್ಕೆ ಸೇರ್ಬೇಕಂತ, ಇಲ್ಲ ಬೇರೆ ಯಾವ್ದಾದ್ರು ಕೆಲಸ ಮಾಡ್ಬೋದಿತ್ತು, ಸೈನ್ಯಕ್ಕೆ ಸೇರ್ಬೇಕಂತ ಹೇಗೆ ಅನಿಸ್ತು ಅಂತ?
ಖಂಡಿತ ನಿಜ, ಹೌದು, ಖಂಡಿತ ನಿಜ. ಒಬ್ಬ ವ್ಯಕ್ತಿ ಏನನ್ನು ಆಲೋಚನೆ ಮಾಡ್ಬೋದು ಅಂತ ನನ್ನ ಶಾಲೆಯಲ್ಲಿ ಇನ್ಸ್ಪೆಕ್ಷನಲ್ಲಿ ಒಬ್ಬ ಮಾಸ್ಟ್ರ್ ಕೇಳ್ತಾರೆ, ನೀವು ಯಾರು ಏನನ್ನು ಆಗ್ತೀರಂತ. ಇದು ಕಾಮನ್ ಆಗಿ ಒಬ್ಬ ಶ್ ಒಂದು ಶಾಲೆಗೆ ಯಾರಾದರೂ ಅಧಿಕಾರಿ ಬಂದಾಗ ಕೇಳುವಂಥ ಪ್ರಶ್ನೆಗಳೇ. ಆಗಿನ ಕಾಲಘಟ್ಟದಲ್ಲಿ ನನ್ನ ಜೊತೆಯಲ್ಲಿ ಇರೋರು ನಾನು I A S ಆಗ್ತೀನಿ, I P S ಆಗ್ತೀನಿ, ಕೆ ಎ ಎಸ್ ಆಗ್ತೀನಿ, ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಂತ ಅಂದು ನಿಜ. ನಾನು ಒಬ್ಬ ಸೈನಿಕನಾಗಬೇಕು ಅಂತ ಬಯಸ್ಕೊಂಡೆ. ಕಾರಣ ಅಂದರೆ ಆವಾಗ ಟಿ ವಿ, ಮೊಬೈಲು, ಯೂಟ್ಯೂಬು ಇ ಇವೆಲ್ಲ ಇರಲಿಲ್ಲ. ಆಗ ಪತ್ರಿಕೆಗಳು ಇರ್ತಾಯಿದ್ವು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ಅಲ್ಲಿನ ಮುಸಲ್ಮಾನರು ನಮ್ಮ ಹಿಂದೂ ಪಂಡಿತರ ಮೇಲೆ ಆದಂಥ ಹಿಂಸೆ, ಅಲ್ಲಿನ ಆ ಘಟನೆಗಳನ್ನು ಪತ್ರಗಳಲ್ಲಿ ಬರ್ತಾಯಿತ್ತು, ರೇಡಿಯೋಗಳು ಬರ್ತಾಯಿತ್ತು, ಆಗ ಆಕಾಶವಾಣಿ ಇರ್ತಾಯಿತ್ತು. ಆಗ ಅವುಗಳೆಲ್ಲ ನಾವು ವೀಕ್ಷಿಸಿದ ನಾವು ಆ ವಯಸ್ಸಿನ ಹುಡುಗರು, ನಾನು ಯಾಕೆ ಗನ್ ಹಿಡ್ಕೊಂಡು ಆ ಕಾಶ್ಮೀರದಲ್ಲಿ ನಿಂತಿರಬಾರ್ದು, ಈ ದೇಶ ಸೇವೆ ಮಾಡಬಾರ್ದು, ಈ ದೇಶದ ರಕ್ಷಣೆ ಮಾಡಬಾರ್ದು, ಇನ್ನೊಬ್ಬರಿಗೋಸ್ಕರ ನಾನು ಯಾಕೆ ಪ್ರಾಣ ಕೊಡಬಾರ್ದು ಅಂತ ನಾನು ಆವಾಗಲೇ ಅಂದ್ಕೊಂಡೆ. ನಾನು
ಅಂದರೆ ಇದು ಎಷ್ಟನೇ ವಯಸ್ಸಲ್ಲಿ ನಿಮಗೆ ಬಂದಿರೋ ಅಂಥದ್ದು ಅಂತ?
ನಾ ಆಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡು ಕಲಿತಾ ಇದ್ದೆ.
ಓ, ಒಂದು ಆರನೇ ವರ್ಷದಲ್ಲಿ
ಅದಾದ ಮೇಲೆ ನಾನು ಹೈಸ್ಕೂಲಲ್ಲಿ ಸೂಲಿಬೆಲೆ ಚಕ್ರವರ್ತಿ ಅವರ ತಂದೆ ನನಗೆ ಗುರುಗಳಾದರು. ಏಯ್ತ್
ನೀವು ಸೈನ್ಯಕ್ಕೇನೋ ಸೇರಿಕೊಂಡ್ರಿ, ಅದು ನಿಮ್ಮ ಪಯಣ ಎಷ್ಟು ಸುಖಕರವಾಗಿತ್ತು, ಹಾಗೆ ನಿಮ್ಮ ಟ್ರೈನಿಂಗ್ ಬಗ್ಗೆ ಹೇಗೆ, ಆಮೇಲೆ ನಿಮ್ಗೆ ಎಲ್ಲೂ ಪೋಸ್ಟಿಂಗ್ ಮೊದಲು ಎಲ್ಲಿ ಹಾಕಿದ್ರು ಅನ್ನೋ ಒಂದು ವಿಚಾರ ಬಗ್ಗೆ ಹೇಳ್ಬೋದಾ ನಮಗೆ?
ಖಂಡಿತ. ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಆಗಸ್ಟ್ ಇಪ್ಪತ್ತೈದರಂದು ಗಡಿ ಭದ್ರತಾ ಪಡೆಯ ಸೈನಿಕನಾಗಿ airport road Yelahanka B S F ಕ್ಯಾಂಪಲ್ಲಿ ಸೇರಿಕೊಂಡೆ. ನಮ್ಮನ್ನು ಇಲ್ಲಿಂದ ಮೂಲ ತರಬೇತಿಗೋಸ್ಕರ ಇಂದೂರು ಮಧ್ಯಪ್ರದೇಶಕ್ಕೆ ಕರ್ಕೊಂಡೋಗ್ತಾರೆ. ಅಲ್ಲಿ ನಾವು ಮೂಲ ತರಬೇತಿಯನ್ನು ಒಂಬತ್ತು ಹತ್ತು ತಿಂಗಳು ಪಡ್ಕೊತೀವಿ. ಮೂಲ ತರಬೇತಿ ಮುಗಿಸ್ಕೊಂಡು ನನ್ನ ಮೊದಲನೇ ಪೋಸ್ಟಿಂಗು, ಮೊದಲನೇ ವರ್ಗಾವಣೆ ಜಮ್ಮು ಮತ್ತು ಕಾಶ್ಮೀರಕ್ಕಾಗಿತ್ತು. ನಿಜ, ನಾವು ಬೆಂಗಳೂರಲ್ಲಿ ಎ ಸಿಯಲ್ಲಿ ಇರ್ತೀವಿ. ಈ ಬೆಂಗಳೂರು ನಮಗೆ ಹೆಚ್ಚು ಬಿಸಿಲಿಲ್ಲ, ಹೆಚ್ಚು ಚಳಿ ಇಲ್ಲ, ಹೆಚ್ಚು ಗಾಳಿ ಇಲ್ಲ, ವಾತಾವರಣದಲ್ಲಿ ನಂಬರ್ ಒನ್ ಸಿಟಿ. ಆದರೆ ಒಬ್ಬ ಯುವಕ, ಒಬ್ಬ ಮನುಷ್ಯ ಇಲ್ಲಿಂದ minus twenty thirty forty percent ಇರುವಂಥ ಕಾಶ್ಮೀರಕ್ಕೆ ಹೋದಾಗ ಹೆಂಗಿರುತ್ತೆ, ಅಲ್ಲಿ ನಾವು ಹೆಂಗೆ ಸೇವೆ ಸಲ್ಲಿಸ್ತೀವಿ, ಹೆಂಗೆ ಬಂಕರಲ್ಲಿ ಇರ್ತೀವಿ ಅನ್ನೋದು ನೀವು ಕ್ವಶನ್ ಚೆನ್ನಾಗಿದೆ. ಎಲ್ಲರೂ ಸಹಜವಾಗಿ ಕೇಳೇ ಕೇಳ್ತಾರೆ. ನಿಜ, ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ನಾವು ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಂಡು ಈ ದೇಶದ ರಕ್ಷಣೆ ಮಾಡೋದು, ಅದರಲ್ಲೂ ಬೆಂಗಳೂರಿನ ಜನ. ಮಧ್ಯಪ್ರದೇಶದಲ್ಲಿ ತುಂಬ ಚಳಿ ಇತ್ತು, ಮತ್ತು ಅಷ್ಟೇ ಬಿಸಿಲಿರ್ತಾಯಿತ್ತು. ಅದು ಜಮ್ಮು ಕಾಶ್ಮೀರಕ್ಕೆ ಹೋದಾಗ ಆ ಚಳಿ ಅದನ್ನು ಹತ್ತು ಪಟ್ಟು ಹೆಚ್ಚು ಹೆಚ್ಚಾಗ್ಬಿಡ್ತು. ನಾವು ಇವತ್ತು ಬೆಂಗಳೂರಿನಲ್ಲಿ ಒಂದಿನ ಎರಡು ದಿನಕ್ಕೆ ಸೈಕ್ಲೋನ್ ಬಂತು ಅಂದರೆ ನಾವು ನಮ್ಮ ಮಕ್ಕಳಿಗೆ ಬಾಲ್ ಕ್ಲೋರ್ ಹಾಕ್ತೀವಿ, ಕೈಗೆ ಗ್ಲೌಸ್ ಹಾಕ್ಕೊಂಡ್ಬಿಡ್ತೀವಿ, ಎರಡೆರಡು ಸ್ವೆಟರ್ ಹಾಕ್ಕೊಂಡ್ಬಿಡ್ತೀವಿ. ಆದರೆ ಈ ಮ ಈ ಜಮ್ಮು ಮತ್ತು ಕಾಶ್ಮೀರ, ಹೆಚ್ಚು ಕಾಶ್ಮೀರದ ಭಾಗಗಳಲ್ಲಿ ಆ ಮೈನಸ್ಗೆ ಹೋದಾಗ ಚಳಿ ಆವತ್ತು ಅಲ್ಲಿ ಹೆಂಗೆ ನಾವು ಇರ್ಬೋದಾಗ ಇರ್ಬೋದು ನಿಜ ಅನಿಸಿತ್ತು. ನಿಜ, ನಾವು ಬೆಂಗಳೂರಲ್ಲಿ ಚೆನ್ನಾಗಿದ್ವಿ, ಇವತ್ತು ಇಲ್ಲಿದ್ವಿ ಅಂದರೆ. ಆದರೆ ದೇಶ ಕಾಯುವ ಸೈನಿಕನಿಗೆ ತರಬೇತಿ ಬಹಳ ಮುಖ್ಯವಾಗಿರುತ್ತೆ. ಇದು ನನ್ನ ತಾಯಿಯ ಸೇವೆ, ತಾಯಿ ಭಾರತಿ ಮಾತೆಯ ಸೇವೆ. ಸಮಯ ಬಂದಾಗ ಬಂದಾಗ ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀವಿ ಅಂತ ನಾವು ನಿಂತಿರ್ತೀವಿ. ಅಲ್ಲಿನ ವಾತಾವರಣಕ್ಕೆ ನಿಜ ಮೈನಸ್ ಹೋಗುತ್ತೆ. ಆ ವಾತಾವರಣಕ್ಕೆ ಅನುಗುಣವಾಗಿ ಈ ಸರ್ಕಾರ ನಮಗೆ ಅಲ್ಲಿನ ಟೆಂಟ್ಗಳು, ಗ್ಲೌಸು, ಜಾಕೆಟ್ಟು, ಹ್ಯಾಂಡ್ ಗ್ಲೌ ಎಲ್ಲ ಕೊಟ್ಟಿರ್ತಾರೆ. ಅವು ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ.
ಏನು ವ್ಯವಸ್ಥೆಗಳು ಬೇಕೋ ಅಲ್ಲೆಲ್ಲ ಮಾಡಿಕೊಟ್ಟಿರ್ತಾರೆ.
ಆ ಅವನ್ನ ತಗೊಂಡು ನಾವು ಅಲ್ಲಿನ ಡ್ಯೂಟಿನ ನಾವು ಮಾಡ್ತೀವಿ. ನಿಜ, ನಾನು ಸಾವಿರದ ಒಂಬೈನೂರ ತೊಂಬತ್ತು ಮೂರಲ್ಲಿ ಅಪಾಯಿಂಟ್ಮೆಂಟ್ ಆಗಿ ತೊಂಬತ್ನಾಲ್ಕರಲ್ಲಿ ನಾನು ಟ್ರೈನಿಂಗ್ ಮುಗಿಸ್ಕೊಂಡು ತೊಂಬತ್ತೈದು ಸ್ಟಾರ್ಟಿಂಗಲ್ಲೇ ಕಾಶ್ಮೀರಕ್ಕೆ ಹೋದೆ. ಆಗಾಗಲೇ ಮೂರು ನಾಲ್ಕು ವರ್ಷ ಮೇಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ನಡುವೆ ಆದಂಥ ಘಟನೆಗಳು. ನಾವು ಅಲ್ಲಿ ಹೋದಾಗ ಅಲ್ಲಿ ತುಂಬ ಹಿಂದೂಗಳ ಮಂದಿರಗಳಿದ್ವು. ಆ ಮಂದಿರಗಳಲ್ಲಿ ಮೂರ್ತಿಗಳನ್ನು ಅಪಂಗ ಮಾಡಿದರು, ಕಾಲು ಮುರಿದಿದ್ರು, ಕೈ ಮುರಿದಿದ್ರು. ಅಲ್ಲಿನ ಹಿಂದೂ ಪಂಡಿತರ ಮನೆಗಳಿಗೆ ನುಗ್ಗಿ ಆ ಮನೆಗಳನ್ನ ವಶಪಡಿಸ್ಕೊಂಡಿದ್ರು. ಬೇಸರ ಅಂದರೆ ಇವತ್ತು ಸಹ ಕಾಶ್ಮೀರದ ಆ ಪಂಡಿತರ ಕುಟುಂಬ ಈ ದೇಶದ ಸುಮಾರು ಪಟ್ಟಣಗಳಲ್ಲಿ ಅಲೆಮಾರಿ ಜೀವನ ಮಾಡ್ತಾಯಿದ್ದಾರೆ. ಹಾಗನ ಆ ಅದನ್ನು ಕಾಶ್ಮೀರ್ ಫೈಲ್ ಅಂತ ಒಂದು ಸಣ್ಣದಾಗಿ ಅದನ್ನು ತಮಗೆಲ್ಲ ತೋರಿಸಿದ್ದಾರೆ.
ಸಿನಿಮಾ ಕೂಡ
ಅದು ಪಾಯಿಂಟ್ ಒನ್ ಪರ್ಸೆಂಟ್ ತೋರಿಸಿದ್ದಾರೆ. ನನಗೆ ಹೆಮ್ಮೆ ಇದೆ, ಅದೇ ಕಾಶ್ಮೀರದಲ್ಲಿ ಒಬ್ಬ ಸೈನಿಕನಾಗಿ ಎ ಕೆ ಫಾರ್ಟಿ ಸೆವೆನ್ ಕೈಗೆ ಹಿಡ್ಕೊಂಡು ನಾನು ರಾಜಾರೋಷವಾಗಿ ಹೋರಾಡಿದ್ದೀನಿ, ಒಂದು ಅಷ್ಟು ಉಗ್ರವಾದಿಗಳನ್ನ ಬೀಳಿಸಿದ್ದೀನಿ ಮತ್ತು ಈ ದೇಶಕ್ಕೆ ನಾನು ರಕ್ಷಣೆಗೋಸ್ಕರ ನಿಂತು ಬಂದಿದ್ದೀನಂತ ನನಗೆ ಹೆಮ್ಮೆ ಇದೆ ಜಿ.
ನಿಜವಾಗ್ಲೂ ಖುಷಿ ಆಯಿತು. ಯಾಕೆ ಅಂತಂದರೆ ಈಗ ನಾವು ನಾವು ಮೊನ್ನೆ ಮೂವಿನಲ್ಲಿ ನೋಡಿದ್ವಿ ಕಾಶ್ಮೀರ್ ಫೈಲನ್ಸ್ ಅಂತ, ಬಟ್ ಆವಾಗ ನಮಗೆ ಆ ಮೂವಿಲಿ ನೋಡಿದಾಗಲೂ ಅಷ್ಟು ಘನಘೋರವಾಗಿತ್ತು. ಆದರೆ ನೀವು ನೀವಲ್ಲಿ ಸೇವೆ ಸಲ್ಲಿಸ್ತೀನಿ ಅಂತ ಹೇಳ್ತಿದ್ದಾರಲ್ಲ, ಅದ್ರ ಬಗ್ಗೆ ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ನಾವು ಮೂವಿನಲ್ಲಿ ನೋಡಿಬಿಟ್ಟೆ ನಮಗೆ ಒಂಥರ ಭಾಳ ಒಂದು ಭಯ ಭೀತಿಯಾಗಿತ್ತು. ಆದರೆ ಇವರು ಆ ಟೈಮಲ್ಲಿ ಸೇವೆ ಸಲ್ಲಿಸ್ತಿದ್ದೀರಿ ಅಂತಂದರೆ ನಿಜವಾಗ್ಲೂ ನಮಗೆ ಹೆಮ್ಮೆ ಆಗ್ತಾ ಇದೆ ಸರ್, ನಿಜವಾಗ್ಲೂ.
ನೀವು ಹೇಳ್ತಾ ಇದ್ದರೆ ನಾನು ನಿಮಗೆ ಒಂದು ಅಲ್ಲಿಂದ ಒಂದು ಸಣ್ಣ ಘಟನೆ ಹೇಳ್ಬಿಡೋಣ ಅಂತ.
ಖಂಡಿತ ಖಂಡಿತವಾಗಿಯೂ ಹೇಳಬೇಕು, ನಾನೇ ಕೇಳಬೇಕಂತಿದ್ದೆ, ನೀವೇ.
ಅಂದರೆ ನೀವು ನನ್ನ ವಾಪಸ್ಸು ನನ್ನ ಬಾಲ್ಯಕ್ಕೆ ಕರ್ಕೊಂಡು ಹೋಗ್ಬಿಟ್ರಿ. ನನ್ನ ಆ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಯುವಕನ ಮಾಡಿಬಿಟ್ರಿ. ನೀವು ನನ್ನ ಯಾಕೋ ಗಿಂಡು ಬಿಟ್ರಿ ಅಂತ ಅನಿಸುತ್ತೆ. ಸೊ ನನ್ನ ನನಗೆ ಇವತ್ತು ನಾನು ಸೈನಿಕನಾಗಿ ವಾಪಸ್ಸು ಕಾಶ್ಮೀರದಲ್ಲಿ ನಿಂತ್ಕೊಂಡ್ಬಿಟ್ನೇನೋ ಅಂತ ಅನ್ನಿಸ್ತಾ ಇದೆ. ನನ್ನ ಮೊದಲನೇ ಇನ್ಸ್ಟೆಂಟು ನನ್ನ ಜೊತೆ ಆಗಿದ್ದು, ಯಾವತ್ತು ಮೊದಲನೇದು ಮರೆಯೋದಿಲ್ಲ ಅಂತ ನಿಜ.
ನಿಜ ನಿಜ.
ಹೊಸ ಹುಡುಗ, ಹೊಸ ಟ್ರೈನಿಂಗ್ ಮುಗಿಸ್ಕೊಂಡು ಹೋಗಿದ್ದು. ಕ್ಯಾಂಪಲ್ಲಿ ಬಂಕರ್ ಅಂತಾರೆ. ಈ ಬಂಕರ್ಗಳು ನಮ್ಮದು ಸಿಮೆಂಟ್, ಈ ಸಿಮೆಂಟ್ ಚೀಲ ಬರ್ತವೆ, ಈ ಸ್ಯಾಂಡ್ ಬ್ಯಾಗ್ಗಳು ಬರ್ತವೆ. ಈ ಸ್ಯಾಂಡ್ ಬ್ಯಾಗಲ್ಲಿ ಮಣ್ಣು ತುಂಬಿಟ್ಟು ಅದನ್ನು ನಾಲ್ಕು ನಾಲ್ಕು ಬ್ಯಾಗ್ ಹಾಕಿ ನಮ್ಮ ಮೇಲೆ ಒಂದು ಗುಡಿ ಥರ ಕಟ್ಕೊಂಡಿರ್ತೀವಿ, ಅಲ್ಲಿ ಸೇಫ್ಟಿಗೋಸ್ಕರ ಕಟ್ಟಿರ್ತೀವಿ.
ಅಂದರೆ ನಿಮ್ಮ ಸೇಫ್ಟಿಗೋಸ್ಕರ ಮುಂದೆ ಮಾಡಿಕೊಂಡು
ಯಾಕಂದರೆ ಅದಕ್ಕೆ ಯಾರಾದ್ರೂ ಗೋಲಿ ಹೊಡೆದಾಗ ಅದು ಮರಳಿಗೆ ಹಲ್ಲೆ ಹೋಗಿ ಇದಾಗುತ್ತೆ, ಅದು ಆಚೆಗೆ ಬರೋದಿಲ್ಲ ಅಂತ.
ನಿಮಗೇನು ಆಗಲ್ಲ ಅನ್ನೋದಕ್ಕೋಸ್ಕರ. ಹಾಂ, ಕರೆಕ್ಟ್.
ಈ ನಂದು ಯಾವುದೇ ಈ ಥರ ಕೆಟ್ಟ ಘಟನೆ ನಡೆದಾಗ ಈ ಸೆಕೆಂಡ್ ಶಿಫ್ಟಲ್ಲಿ ಆಗುತ್ತೆ. ನಾನು ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ಆರು ಗಂಟೆವರೆಗೂ ಡ್ಯೂಟಿ, ಬಂಕರ್ ಡ್ಯೂಟಿ. ಕ್ಯಾಂಪಿನ ಸುತ್ತೂ ಬಂಕರ್ಗಳು, ಕ್ಯಾಂಪಲ್ಲಿ ಇರೋಂಥ ಸೈನಿಕರನ್ನು ರಕ್ಷಣೆ ಮಾಡಬೇಕು ಅನ್ನೋದು ನಮ್ಮ ನಮ್ಮದು ಗುರಿಯಾಗಿರುತ್ತೆ.
ನಾನು ಯಾವ ಬಂಕರಲ್ಲಿದ್ದೀನಿ, ಆ ಬಂಕರಲ್ಲಿ ಜೈಸಿಂಗ್ ಅಂತ ಒಬ್ಬ ಹಿಮಾಚಲ ಪ್ರದೇಶದ ಒಬ್ಬ ಹಳೆ ಸೈನಿಕ, ಆಗಲೇ ಅವರಿಗೆ ಆರು ವರ್ಷ ಸರ್ವಿಸ್ ಆಗಿತ್ತು. ಆ ಸೈನಿಕ ಒಬ್ಬರು ಎಲ್ ಎಮ್ ಜಿ ಇಟ್ಕೊಂಡಿರ್ತಾರೆ. ನಾನು ಒಬ್ಬ ರೈಫಲ್ ಮ್ಯಾನ್ ಆಗಿ ಹೋಗ್ತೀನಿ.
ಈ ಒಂದು ಎಲ್ ಎಮ್ ಜಿ ಅಂದರೆ ಅದು ಒಂದು ನಿಮ್ಮ ಹಾಂ ಹಾಂ
ಆಗ ಲೈಟ್ ಮಿಷಿನ್ ಗನ್ ಅಂತದು, ಅದನ್ನು ಇಟ್ಕೊಂಡಿರ್ತಾರೆ. ನಾನು ಎಸ್ ಎಲ್ ಆರ್ ಇಟ್ಕೊಂಡು ಹೋಗ್ತೀನಿ, ಸೆಲ್ಫ್ ಲೋಡಿಂಗ್ ರೈಫಲ್ ಅಂತ. ಸೆಲ್ಫ್ ಲೋಡಿಂಗ್ ಇಟ್ಕೊಂಡು ಹೋಗ್ತೀನಿ. ಇಬ್ಬರು ಅಲ್ಲಿ ಸೇವೆ ಮಾಡ್ತಾ ಇರಬೇಕಾದ್ರೆ ರಾತ್ರಿ ಬೆಳಗಿನ ಜಾವ ಮೂರು ಗಂಟೆ ಸಮಯ, ನನ್ನ ಬಂಕರಿಂದ ಮುಂದೆ ಒಂದು ಗುಡ್ಡ ಇತ್ತು. ಆ ಗುಡ್ಡದಿಂದ ನಮ್ಮ ಮೇಲೆ ಫೈರ್ ಆಯಿತು. ಯಾವಾಗ ಫೈರ್ ಆಗುತ್ತೋ ನಾ ಆ ಬಂಕರ್ಗೆ ಮೂರು ಕಡೆ ಲೂಪ್ ಹೋಲ್ ಬಿಟ್ಟಿರ್ತೀವಿ, ರೈಫಲ್ ಇಟ್ಕೊಂಡು ಅಲ್ಲಿಂದ ಫೈರ್ ಮಾಡೋಕ್ಕೆ. ಆ ನಾವು ಒಳಗಡೆ ಟಾರ್ಚ್ ಹಚ್ಚಂಗಿಲ್ಲ, ಲೈಟ್ ಹಚ್ಚಂಗಿಲ್ಲ, ಯಾಕಂದರೆ ದೂರದಿಂದ ನಮ್ಮನ್ನು ಗಮನಿಸ್ತಾ ಇರ್ತಾರೆ ಅವರು. ಅದೇ ಒಂದು ಗುರಿ ಇಟ್ಕೊಂಡು ಟಾರ್ಗೆಟ್ ಇಟ್ಕೊಂಡು ಆ ಕಡೆ ಫೈರ್ ಮಾಡ್ತಾರೆ, ನಮಗೆ ಅನಾಹುತ ಆಗ್ಬಿಡುತ್ತೆ. ಸೊ ಈ ಜೈಸಿಂಗ್ ಏನು ಮಾಡ್ದ, ಅದೇ ಸಮಯದಲ್ಲಿ ಪಾಪ ಅವರು ಆ ಬಂಕರ್ನ ಆ ಲೂಪ್ ಹೋಲ್ ಮುಂದೆ ಇದ್ದರು. ಆ ಕಡೆಯಿಂದ ಫೈರ್ ಬಂತು, ಸೀದಾ ಬಂದು ಇವರ ಎದೆಗೆ ಪೆಟ್ಟಾಯಿತು ಜೈಸಿಂಗ್.
ನಿಮ್ಮ ನಿಮ್ಮ ಕಣ್ಣೆದುರೇ ಆಗಿರೋಂಥದ್ದು.
ಇವರೇನು ಮಾಡಿದ್ರು, ಕತ್ಲು, ಇವರು ಕುಸ್ತು ಕೆಳಗೆ ಬಿದ್ದರು. ಈ ಕುಸ್ತು ಯಾವಾಗ ಕೆಳಗೆ ಬೀಳ್ತಾರೆ, ಇವ್ರು ಬಿದ್ರಲ್ಲ ಅಂತ ಅನಿಸ್ತು. ನಾನು ಬೇರೆ ಹೊಸ ಹುಡುಗ, ನಾನು ನೋಡ್ತೀನಿ, ಜಯರಾಮ್ ಅಂದರು. ಅಷ್ಟೇ ಅಂದಿದ್ದವರು. ಏನು ಸರ್ ಅಂದರೆ, ನಾನು ಹೊರಟೆ, ನನ್ನ ಈ ಬಂಕರ್ನ ಈ ಲೋಪನ್ನ ಮುಂದ್ಗಡೆ ಇರುವಂಥ ಟ್ರಿಬ್ಬದಿಂದ ಫೈರ್ ಬಂತು, ಅವ್ರನ್ನ ಬಿಡಬಾಡಿ ಅಂತೇಳಿ ಭಾರತ್ ಮಾತಾಕಿ ಅಂತಂದ ಪ್ರಾಣ ಕೊಟ್ಟ. ಬೇಸರ ಅಂದರೆ ನಾನು ಆ ಸೈನಿಕನಿಗೆ ಒಂದು ಗುಟುಕು ನೀರು ಕುಡ್ಸೋಕ್ಕಾಗಲಿಲ್ಲ. ಅವರು ಈ ದೇಶಕ್ಕೋಸ್ಕರ, ನಮ್ಮ ನಿಮಗೋಸ್ಕರ ಪ್ರಾಣ ಕೊಟ್ಬಿಟ್ಟ. ಅಲ್ಲಿಂದ ನಾವು ಹೊರಗೆ ಬಂದ್ವಿ, ಇಡೀ ಕ್ಯಾಂಪು ಅಲ್ಲಿ ಪಲ್ನಾಗ್ತೀವಿ. ಆ ಗುಡ್ಡದ ಕಡೆ ನಾವು ಹೊರಡ್ತೀವಿ. ಹೊರಟು ಅಲ್ಲಿನ ಉಗ್ರವಾದಿಗಳನ್ನು ನಾವು ಸದೆ ಬಡಿತೀವಿ, ಅವರನ್ನು ಗೆರವಾಗ್ತೀವಿ. ಒಟ್ಟು ನಾಲ್ಕೈದು ಉಗ್ರವಾದಿಗಳನ್ನ ನಾವು ಅಲ್ಲಿ ಇಟ್ಕೊತೀವಿ. ಸುಮಾರು ಮತ್ತು ಗುಂಡುಗಳು, ಬಾರೂದುಗಳು, ರೈಫಲ್ಲುಗಳು ಅವ್ರ ಹತ್ರ ನಾವು ತಗೊತೀವಿ. ಆದರೆ ಜೈಸಿಂಗ್ ನನ್ನ ಬಂಕರಲ್ಲಿ ಪ್ರಾಣ ಕೊಟ್ಟಿರೋದು ವಿಷಯ ಇದುವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಇವರೆಲ್ಲರೂ ಖುಷಿ ಪಡ್ತಾ ಇದ್ದಾರೆ, ಸಂಭ್ರಮ ಮಾಡ್ತಾ ಇದ್ದಾರೆ, ನಾವು ಇಷ್ಟು ಉಗ್ರವಾದಿಗಳನ್ನ ಒಂದೇ ಸಾರಿ ಹೊಡೆದ್ವಿ ಅಂತ. ನನಗೆ ಮಾತ್ರ ಯಾಕೋ ಬೇಸರ ಆಗ್ತಾಯಿತ್ತು. ಆಗ ಅಲ್ಲಿನ ನಮ್ಮನ್ನ ಕಂಪ್ನಿ ಕಮಾಂಡರು ಹಂಗುರಾಜನ್ ಅಂತ ತಮಿಳ್ನಾಡೋರು, ಅವರು ಜಯರಾಮ್ ನೀನು ಯಾಕೆ ಹಿಂಗಿದ್ಯಾ, ಎಲ್ಲರೂ ಖುಷಿ ಪಡ್ತಾ ಇದ್ದೆ ಅಂದರೆ, ನಾನು ಹೇಳಿದೆ ಆವಾಗ, ಸರ್ ನಮ್ಮ ಜೊತೆ ಇದ್ದಂಥ ಜೈಸಿಂಗ್ ಉಸ್ತಾದು ಅವ್ರು ತೀರ್ಕೊಂಬಿಟ್ರು, ಬಂಕರ್ಲಿದ್ದಾರೆ ಅಂತ.
ಸರ್, ನೀವು ಹೇಳ್ತಿರೋದನ್ನ ಕೇಳ್ಬಿಟ್ಟು ನಿಜವಾಗ್ಲೂ ನಂಗೆ ಬೇಜಾರಾಗ್ತದೆ. ಯಾಕೆ ಅಂತಂದರೆ ಒಂದು ಯಾವುದೋ ಫಿಲಮಲ್ಲಿ ಹೇಳ್ತೀರೇನೋ ನಿಮ್ಮ ಸ್ಟೋರಿನ. ಯಾಕೆಂದರೆ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ನಮಗಿನ್ನ ಒಬ್ಬ ಸೀನಿಯರು ತೀರ್ಕೊಂಡಿದ್ದಾರೆ, ಅದನ್ನು ಬಿಟ್ಟು ನಾವು ಅಂದರೆ ನಿಮ್ಮ ಉದ್ದೇಶಗಳು ಹೇಗಿರುತ್ತೆ ಅಂತ ಆ ಒಂದು ಸಾವು ನಾನು ಸಂಭ್ರಮ ಇದು ಮಾಡೋ ದುಃಖ ಪಡೋಂಗಿಲ್ಲ, ತೋರಿಸ್ಕೊಳ್ಳೋಂಗಿಲ್ಲ ಅವ್ರ ಮುಂದೆ.
ಈ
ನೀವು ಎದುರು ಎದುರಾಳಿನ ಸಾಯಿಸಲೇಬೇಕು. ಇದನ್ನು ಕೇಳ್ತೀನಿ ನಿಜವಾಗ್ಲೂ ನಮಗೆ ಬೇಜಾರಾಗುತ್ತೆ.
ಇದು ಯಾವುದೇ ಫಿಲಮ್ ರಿಯಲ್ ಸ್ಟೋರಿ ಅಲ್ಲ, ಇದು ಸೈನಿಕರ ರಿಯಲ್ ಸ್ಟೋರಿ.
ಈ ಸೈನಿಕರನ್ನು ಮತ್ತು ನಾವು ಆ ಬೆಟ್ಟದಿಂದ ಕೆಳಗೆ ಬಂದ್ವಿ. ಆ ಸೈನಿಕ ಜಯಸಿಂಗನವ್ರನ್ನ ತಗೊಂಡು ಅವರ ಪಾರ್ಥಿವ ಶರೀರನ್ನು ಅವ್ರ ಊರಿಗೆ ಮುಟ್ಟುವಂಥ ಕೆಲಸ ಮಾಡಬೇಕು. ಬಾಕ್ಸ್ ರೆಡಿ ಮಾಡ್ತಾಯಿದ್ದೀವಿ. ಕೆಲವರು ಅವರ ಹಾಸಿಗೆಗಳನ್ನ ರೆಡಿ ಮಾಡಬೇಕು, ಅವ್ರ ಬಟ್ಟೆಗಳನ್ನ ಸುತ್ತಬೇಕು. ಒಬ್ಬ ಸೈನಿಕ ಬಂದು ಹೇಳ್ತಾನೆ, ಸರ್ ಜೈಸಿಂಗ್ ತಲೆ ಕೆಳಗಡೆ ಪತ್ರ ಇತ್ತು ಅಂತ. ಆ ಪತ್ರನ ಅವರು ಓಪನ್ ಮಾಡಿರಲಿಲ್ಲ. ಇನ್ನೊಬ್ಬ ಸೈನಿಕ ಹೇಳ್ತಾನೆ, ಸರ್ ರಾತ್ರಿ ಎಂಟು ಗಂಟೆ ಆಗಿತ್ತು, ಪತ್ರ ನಾನೇ ಕೊಡೋಕೆ ಹೋದೆ, ಕೊಟ್ಟೆ, ಹಿಂದೆ ನೋಡಿದ್ರು ನೋಡಿದ್ರು ನಾನು ಆ ಹೆಂಡತಿ ಪತ್ರ ಇದು, ಇದು ಅವಳು ಏನೇನೋ ಬರ್ಕೊಂಡಿರ್ತಾಳೆ, ನಾನು ಇದನ್ನು ಬೆಳಗ್ಗೆ ಡ್ಯೂಟಿ ಮುಗಿಸ್ಬಂದು ಓದ್ತೀನಿ, ಯಾಕಂದರೆ ಹೀಗೆ ಓದಿದರೆ ಅವಳ ನೆನಪಲ್ಲೇ ರಾತ್ರಿ ಹನ್ನೆರಡು ಗಂಟೆವರೆಗೂ ನನಗೆ ನಿದ್ದೆ ಬರೋದಿಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ನಂದು ಡ್ಯೂಟಿ ಬರುತ್ತೆ, ಡ್ಯೂಟಿ ಬೆಳಗ್ಗೆ ಆರು ಗಂಟೆವರೆಗೂ ಡ್ಯೂಟಿ ಮಾಡಬೇಕು, ಅಂದರೆ ಇಡೀ ರಾತ್ರಿ ನಂದು ಹೋಗ್ಬಿಡುತ್ತೆ, ನಾನು ಮಲಗಿಬಿಡ್ತೀನಿ ಕಣೋ ಈಗ ಅಂತ ತಲೆ ಕೆಳಗಿಟ್ಕೊಂಡು ಮಲ್ಕೊಂಡ. ಅದನ್ನು ಓಪನ್ನೇ ಮಾಡಿರಲಿಲ್ಲ. ಓಪನ್ ಮಾಡಿ ಅದನ್ನು ಓದಿದರೆ ಆ ಹೆಣ್ಮಗಳು ಬರ್ಕೊಂಡಿರ್ತಾಳೆ, ರೀ ನೀವು ನನಗೆ ಸುಳ್ಳು ಹೇಳಿ ಹೋದ್ರಿ, ಮೊನ್ನೆ ರಜೆಗೆ ಬಂದಾಗ ನಿನಗೆ ಮಗು ಆಗಬೇಕಾದ್ರೆ, ಹೆರಿಗೆ ಆಗಬೇಕಾದ್ರೆ ನಾನು ರಜೆ ತೊಗೊಂಡು ಬಂದು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರಿ, ನೀವು ಮಾತು ಉಳಿಸ್ಕೊಂಡಿಲ್ಲ, ಈಗ ನಿಮಗೆ ಗಂಡು ಮಗು ಆಗಿದೆ, ಈಗಲಾದರೂ ಬಂದು ನಿಮ್ಮ ಮಗನ ಮುಖ ನೋಡಿ ಬನ್ನಿ ಅಂತ ಆ ಹೆಣ್ಣುಮಗಳು ಅದರಲ್ಲಿ ಬರ್ಕೊಂಡಿರ್ತಾಳೆ. ಅಂದರೆ ಈ ಸೈನಿಕರು ಎಂತೆಂಥ ಪರಿಸ್ಥಿತಿಗಳನ್ನ ಫೇಸ್ ಮಾಡಬೇಕು ಅಂತ. ಒಟ್ಟಾರೆ ಆ ಅವರ ಆ ಅಷ್ಟು ಸಾಮಾನು ಮತ್ತು ಪಾರ್ಥಿವ ಶರೀರವನ್ನು ತಗೊಂಡು ಹಿಮಾಚಲ ಪ್ರದೇಶದ ಒಂದು ಹಳ್ಳಿಗೆ ಹೋಗ್ಬೇಕು ಹೋದಾಗ ಅಷ್ಟು ಊರಿನ ಜನ, ಅಲ್ಲಿನ ಪೊಲೀಸ್ ಅಧಿಕಾರಿಗಳು, ವ್ಯವಸ್ಥಾ ಇಲಾಖೆಯವರು, ಡಿ ಸಿ ಅವರು, ತಹಸೀಲ್ದಾರರು ತುಂಬ ಜನ ಸೇರಿರ್ತಾರೆ. ಆ ಪಾರ್ಥಿವ ಶರೀರವನ್ನು ಆ ಮನೆಯ ತಾಯಿ ಅವ್ರ ಹೆಂಡತಿ ರಿಸೀವ್ ಮಾಡ್ಕೊತಾರೆ. ಇಲ್ಲಿ ಬೇಸರ ಅಂದರೆ ಆ ಪುಟ್ಟ ಮಗುವನ್ನು ಆ ಬಾಳಂತಿ ತಗೊಂಬಂದು ತನ್ನ ತಂದೆಯ ಮುಖನ ತೋರಿಸಿ ಆ ಪಾರ್ಥಿವ ಶರೀರಕ್ಕೆ ತನ್ನ ಗಂಡನಿಗೆ ಒಂದು ಸೆಲ್ಯೂಟ್ ಕೊಟ್ಟು ಮಾತಾಡ್ತಾಳೆ, ರೀ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನನ್ನ ಕೈಯಲ್ಲಿರುವಂಥ ಈ ನಿಮ್ಮ ಮಗನನ್ನು ನನ್ನ ಸೈನ್ಯಕ್ಕೆ ಸೇರಿಸ್ತೀನಿ ಅಂತ ಮಾತು ಕೊಟ್ಟು ಆಕೆ ತನ್ನ ಗಂಡನಿಗೆ ಒಂದು ಸೆಲ್ಯೂಟ್ ಕೊಡ್ತಾಳಲ್ಲ, ಅದು ಈ ದೇಶದ ಮಹಿಳೆಯರ ಹೆಣ್ಣು ಮಕ್ಕಳ ದೇಶಭಕ್ತಿ ಸಾಮರ್ಥ್ಯ ಅಂತ. ಇಂತಹ ಘಟನೆಗಳು ಸುಮಾರು ಘಟನೆಗಳು ಈ ಸೈನಿಕರು ಜೊತೆ ನಡ್ಕೊಂಡೇ ಬರ್ತಾನೆ ಇರ್ತವೆ. ಸಂತೋಷ ಅಂದರೆ ಇವತ್ತು ಈ ಸನಾತನ ಸಂತೆ ಯೂಟ್ಯೂಬ್ ಚಾನಲ್ಲು ಒಬ್ಬ ಸೈನಿಕನನ್ನು ಕರೆಸಿ ಇವತ್ತು ಮನಸ್ಸು ಮಾಡಿದರೆ ಇವರು ಅದನ್ನು ರಾಜಕೀಯ ವ್ಯಕ್ತಿನೋ ಅಥವಾ ಯಾವುದೋ ಮೂವಿಯಲ್ಲಿ ಹೆಸರು ಮಾಡಿದಂಥ ಒಬ್ಬ ನಟನನ್ನು ಅಥವಾ ದುಡ್ಡಿರುವಂಥ ಯಾವುದಾದ್ರೂ ಒಂದು ದೊಡ್ಡ ದೊಡ್ಡ ಡೆವಲಪರ್ಗಳನ್ನ ಕರ್ಕೊಂಬಂದು ಅವರ ಇಂಟರ್ವ್ಯೂ ಮಾಡ್ಬೋದಾಗಿತ್ತು. ಇವರ ಒಂದು ದೇಶಭಕ್ತಿ, ಈ ದೇಶದ ಸೈನಿಕರ ಮೇಲಿರುವಂಥ ಅಭಿಮಾನ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನನ್ನಂಥ ಒಬ್ಬ ಸೈನಿಕನ ಕರ್ಕೊಂಬಂದು ಇಂತಹ ಸುಂದರವಾದ ಧರ್ಮದ ಚಾನೆಲ್ ಸನಾತನ ಸಂತೆ ಯೂಟ್ಯೂಬ್ ಮುಂದೆ ಕುಂತ್ರಿಸಿ ನನ್ನ ಅನುಭವಗಳನ್ನು ಅಥವಾ ನಾನು ಮಾಡಿದಂಥ ಪುಟ್ಟ ಪುಟ್ಟ ಸಾಧನೆಗಳನ್ನು ಸಮಾಜದ ಮುಂದೆ ಇಡ್ತಾಯಿದ್ದೀರಾ.
ಸರ್, ಕಾಶ್ಮೀರದ ನಂತರ ಮುಂದಿನ ದಿನಗಳ ನಿಮ್ಮ ಪಯಣ ಹೇಗಿತ್ತು, ಹಾಗೆ ನಿಮ್ಮ ಅಲ್ಲಿ ಎಲ್ಲೆಲ್ಲಿ ಸೇವೆಗಳನ್ನು ಸಲ್ಲಿಸ್ತೀರಿ, ಅದ್ರ ಬಗ್ಗೆ ಒಂದಿಷ್ಟು ವಿಚಾರಗಳು ಹೇಳ್ಬೋದಾ?
ನಾನು ಕಾಶ್ಮೀರನ ಆಗ ಕಾಶ್ಮೀರ ಮುಗಿಸ್ಕೊಂಡು ನೆಕ್ಸ್ಟ್ ಪೋಸ್ಟಿಂಗ್ ರಾಜಸ್ಥಾನಕ್ಕೆ ಬಂದ್ವಿ. ರಾಜಸ್ಥಾನ ಹೆಂಗೆ ಕಾಶ್ಮೀರದಲ್ಲಿ ನಾವು ಮೈನಸ್ಸಲ್ಲಿದ್ವಿ, ಇಲ್ಲಿ ಪ್ಲಸ್ ಆಗಿಬಿಡ್ತು. ಅಲ್ಲಿ ತುಂಬ ಚಳಿ ಆಗ್ತಾಯಿತ್ತು, ಐಸ್ ಇರ್ತಾಯಿತ್ತು, ಹಿಮ ಬೀಳ್ತಾಯಿತ್ತು, ಮೈನಸ್ ಟ್ವೆಂಟಿ ತರ್ಟಿ ಪರ್ಸೆಂಟ್ ಆಗಿಬಿಡ್ತಾಯಿತ್ತು. ಅಲ್ಲಿಂದ ನಾನು ರಾಜಸ್ಥಾನದ ಬಾಡ್ಮೀರ್ ಜಿಲ್ಲೆಯ ಪಾಕಿಸ್ತಾನ ಗಡಿ ಭಾಗಕ್ಕೆ ಸೇವೆ ಸಲ್ಲಿಸೋಕೆ ಬರ್ ಬಂದಿರ್ತೀನಿ. ಅಲ್ಲಿ ಮರಳುಗಾಡು, ತುಂಬ ಮರಳು. ಆ ಮರಳಲ್ಲಿ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಬೇಕಾದ್ರೆ ಒಂಟೆಗಳನ್ನ ನಾವು ಉಪಯೋಗಿಸ್ಕೊಂತೀವಿ.
ಯೂಸ್ ಮಾಡಬೇಕಾಗ್ತದೆ, ಒಂಟೆಗಳ ಸೇವೆ
ಯಾಕೆಂದರೆ ನಾವು ಹಾಗೆ ಹೋದರೆ ಕಾಲು ತುಂಬ ಬಿಸಿಲು, ಬಿಸಿಲು ಸಮಯ ಸಮಯ ಅಲ್ಲಿ ಅಲ್ಲಿ ನೀರಿಗೂ ಸಹ ಆ ಸಮಯದಲ್ಲಿ ತುಂಬ ಕಷ್ಟ ಇರ್ತಾಯಿತ್ತು. ಹಳ್ಳಿ ಇರ್ತಾ ಇರಲಿಲ್ಲ. ನಾವು ಒಂದು ಬೇರೆಯವ್ರು ನೋಡಬೇಕಾದ್ರೆ, ಹಳ್ಳಿ ನೋಡಬೇಕಾದ್ರೆ ತಿಂಗ್ಳುಗಟ್ಟಲೆ ಆಗ್ಬಿಡ್ತಾಯಿತ್ತು. ಅಲ್ಲಿ ಆ ಗಡಿ ಭಾಗದಲ್ಲಿ ಒಂಟೆಗಳನ್ನು ಸಹಾಯದಿಂದ ನಾವು ಡ್ಯೂಟಿಗೆ ಹೋಗೋದು, ಬರೋದು, ನೀರು ತರಕ್ಕೆ ಹೋಗೋದು, ಊಟ ತರಕ್ಕೆ ಹೋಗೋದು, ಇದಕ್ಕೆ ಒಂಟೆಗಳು ತುಂಬ ನಮ್ಗೆ ಹೆಲ್ಪ್ ಆಗ್ತಾಯಿತ್ತು. ಆಗ ಪಾಕಿಸ್ತಾನ ಅದು ಆ ಕಡೆ ಇರ್ತಾಯಿತ್ತು, ನಾವು ಈ ಕಡೆ ಇದ್ವಿ. ಅಲ್ಲಿ ಹಾಗಾಗ ಆಗಲೇ ಪಾಕಿಸ್ತಾನ ನಮ್ಮ ನಡುವೆ ತಂತಿಯನ್ನು ಅಳವಡಿಸ್ತಾ ಇದ್ದರು. ಆ ಆ ಅಳವಡಿಸ್ಬೇಕಾದ್ರೆ ನಾವು ಅಲ್ಲಿದ್ವಿ. ಒಟ್ಟಾರೆ ಪಾಕಿಸ್ತಾನ ಗಡಿ ಹಾಗೇನು ಅಷ್ಟೊಂದು ಅನಿಸಿರಲಿಲ್ಲ. ಬರ್ತಾ ಬರ್ತಾ ಅಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿಬಿಡ್ತು. ಈಗ ದೊಡ್ಡ ಅಲ್ಲಿ ಬೌಂಡ್ರಿನೇ ಅಲ್ಲಿ ನಾವು ಹಾಕಿ ಹಾಕಿದ್ದೀವಿ. ಒಂಟೆಗಳಿಂದ ತುಂಬ ಅಲ್ಲಿ ನಮ್ಗೆ ಉಪಕಾರ ಆಗುತ್ತೆ. ಮತ್ತು ತುಂಬ ಮರಳುಗಾಡು, ಸಣ್ಣ ಮರಳು, ಪೌಡ್ರ್ ಥರ ಮರಳದು. ಅಲ್ಲಿ ನಾವು ಊಟ ಮಾಡಬೇಕಾದ್ರೂ, ರೊಟ್ಟೆ ತಿನ್ನಬೇಕಾದ್ರೂ, ಅನ್ನ ತಿನ್ನಬೇಕಾದ್ರೂ ಬಾಯಲ್ಲಿ ಕಿರಿಕ್ ಕಿರಿಕ್ ಅಂತ ಇತ್ತು. ಯಾಕಂದರೆ ಆ ಮರಳು ನಮಗೆ ಹೊಟ್ಟೆಗೆ ತುಂಬ ಹೋಗ್ತಾಯಿತ್ತು.
ಮಿಕ್ಸ್ ಆಗಿರುತ್ತೆ.
ನೀರಿನ ಒಂದಷ್ಟು ನಮಗೆ ಅಲ್ಲಿ ಕೊರತೆ ಇರ್ತಾಯಿತ್ತು. ನೀರು ತುಂಬ ನೀರು ಬೇಕಾಗಿತ್ತು. ಸ್ನಾನ ಮಾಡಬೇಕಾದ್ರೆ ವಾರಕ್ಕೆ ಒಂದು ಸರಿನೇ ನಾವು ಸ್ನಾನ ಮಾಡ್ತಾ ಇದ್ವಿ. ಅಲ್ಲಿ ಸುಮಾರು ಎರಡು ವರ್ಷ ಕಾಲ ಬಾಡ್ಮೀರ್, ಬಿಕಾನೇರ್, ಜೈಸಲ್ಮೀರ್ ಇದೆಲ್ಲ ಈ ದೇಶದ ಪಾಕಿಸ್ತಾನದ ನ ಗಡಿ ಭಾಗಗಳು.
ಗಡಿ ಭಾಗಗಳಲ್ಲಿ
ಈ ಭಾಗಗಳಲ್ಲಿ ನಾನು ಆಗ ಒಂದೆರಡು ವರ್ಷ ಸೇವೆ ಸಲ್ಲಿಸಿ ನಾನು ಬಂದೆ.
ಅಲ್ಲೂ ಎರಡು ವರ್ಷ ಇದ್ರಿ.
ನಮ್ಮ ಮೇಲೆ ಹೊಡಿತಾರೆ, ನಾವು ಈ ಕಡೆಯಿಂದ ನಾವು ಗುಂಡನ್ನು ಫೈರ್ ಮಾಡ್ತೀವಿ, ಆ ಕಡೆಯಿಂದ ಡಡ್ ಡಡ್ ಡುಡ್ ಡುಡ್ಡು, ಇದು ನಮ್ಮದು ಅವರದು ಫೈರಿಂಗಲ್ಲಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದೊಂದು ಕ್ವಶನ್ ಬರೋದು ಸಹಜ ಸರ್. ಆ ಸಮಯದಲ್ಲಿ ನಿಮಗೆ ನಿಮ್ಮ ಹೆಂಡತಿ, ನಿಮ್ಮ ಪುಟ್ಟ ಪುಟ್ಟ ಮಕ್ಕಳು, ಇಲ್ಲ ನಿಮ್ಮ ತಾಯಿ ತಂದೆ, ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ತಂಗಿಂದಿರು, ನಿಮ್ಮ ಸ್ನೇಹಿತರು ನೆನಪಾಗಲ್ವಾ ಅಂತ.
ನಿಜ. ಯಾಕೆ ಅಂದರೆ ನಾವು ಸ್ವಾರ್ಥಿಗಳೇ ತುಂಬಿರೋ ಬದುಕಿನಲ್ಲಿ ನಾನು ಆಗೊಂದು ಕ್ವಶನ್ ಬಂದು, ನಾವೆಲ್ಲ ಬಳಿ ಸ್ವಾರ್ಥಿಗಳಾಗಿದ್ದೀವಿ. ಆ ಟೈಮಲ್ಲಿ ನಿಮಗೆಲ್ಲ ಪ್ರಾಣ ಹೋಗ್ಬಿಡುತ್ತಪ್ಪ, ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋ ಇದೊಂದು ಭಯದಲ್ಲಿ ಇರುತ್ತೆ ಅಂತ ಕೇಳಿದೆ ನಾನು.
ಖಂಡಿತ ನಿಜ ಜಿ, ಖಂಡಿತ ನಿಜ. ಅದು ಸಹಜವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಮೂಡುವಂಥ ಒಂದು ಪ್ರಶ್ನೆ ಇದು. ಆ ಪ್ರಶ್ನೆ ನಮಗೆ ಏನೇನು ಅಲ್ಲ, ಇಂತಹ ಒಂದು ಸಮ್ ಸಮಯದಲ್ಲಿ ಏನು ಆ ಕಡೆಯಿಂದ ಅವ್ರಿರ್ತೀವಿ, ಈ ಕಡೆ ನಾವು ಹೊಡಿತೀವಿ ಅಂದರೆ ಈಗ ಏನಾಗುತ್ತೆ ಇಲ್ಲ ಅಂದರೆ, ಇಲ್ಲ ಅವ್ರು ಸಾಯಬೇಕು, ಇಲ್ಲ ನಾವು ಸಾಯಬೇಕು. ಇಂಥ ಸಮಯದಲ್ಲಿ ನಿಮಗೆ ಈ ಪ್ರಶ್ನೆ ಕಾಡುತ್ತೆ, ಸರ್ ನಿಮಗೆ ಯಾಕೆ ಆ ಸಮಯದಲ್ಲಿ ನಿಮ್ಮ ಮಕ್ಕಳು, ಹೆಂಡತಿ, ನಿಮ್ಮ ಅಪ್ಪ ಅಮ್ಮ ನೆನಪಾಗಲ್ವ ಅಂತ. ನಾನು ಆಣೆ ಮಾಡ್ತೀನಿ, ಈ ದೇಶದ ಯಾವುದೇ ಸೈನಿಕನಿಗೆ ಆ ಸಮಯದಲ್ಲಿ ತನ್ನ ಹೆಂಡತಿ, ತನ್ನ ಮಗ, ತಂದೆ, ತಾಯಿ, ತಂಗಿ, ತಮ್ಮ, ಸ್ನೇಹಿತರು ಅನ್ನೋದು ನೆನಪಾಗಲ್ಲ. ಅವನಿಗೆ ನೆನಪಾಗೋದು ತಾಯಿ ಭಾರತೀಯ ಮಾತೆ. ತನ್ನ ತಾಯಿ ಭಾರತೀಯ ಮಾತೆಗೋಸ್ಕರ ಅವ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆ ಉಗ್ರವಾದಿಗಳ ಮುಂದೆ ಎದೆಕೊಟ್ಟು ಹೋರಾಡ್ತಾನೆ. ಅಕಸ್ಮಾತ್ ಏನಾದ್ರೂ ಎದೆಗೆ ಗುಂಡು ಬಿದ್ರೂ ಭಾರತ್ ಮಾತಕ್ಕೆ ಜೈ ಅಂತೇಳಿ ಖುಷಿ ಖುಷಿಯಿಂದ ಪ್ರಾಣ ಕೊಡುವಂಥ ಸೈನಿಕ ಯಾರಾದರೂ ಇದ್ದರೆ ಅವ ನನ್ನ ದೇಶದ ಸೈನಿಕ ಅಂತ ಹೆಮ್ಮೆ, ಅದೇ ಸೈನಿಕಲ್ಲೊಬ್ಬ ನಾನು ಅಂತ ನನಗೆ ಹೆಮ್ಮೆ.
ನಿಜವಾಗ್ಲೂ ನಮಗೆ ನಾವು ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀವಿ, ನಿಮ್ಮನ್ನು ಒಂದು ಏನು ಈ ಮೀಡಿಯಾ ಮುಖಾಂತರ ನಿಮಗೆ ಪರಿಚಯಿಸ್ತೀವಿ, ನನಗೂ ಒಂಥರ ಹೆಮ್ಮೆ ಅನ್ನಿಸ್ತಾ ಇದೆ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಅಲ್ಲಿ ಕಣ್ಣಾರೆ ಅಲ್ಲಿ ಹೋಗ್ಲಿ ನೋಡ್ಲಿಕ್ಕೆ ಆಗಲ್ಲ, ನೀವು ಹೇಳೋ ಮಾತುಗಳು ಕೇಳ್ತೀವಿ, ನಮಗೆ ನಿಜವಾಗ್ಲೂ ಮೈ ರೋಮಾಂಚನ ಆಗ್ತಾ ಇದೆ ನಿಜವಾಗ್ಲೂ.
ಇದು ಹೆಂಗೆ ಅಜ್ಜಿ, ಯಾರಿಗೆ ಈ ದೇಶದ ಭಾವುಕತೆ, ಈ ದೇಶದ ಧರ್ಮ, ಈ ದೇಶದ ಸೈನಿಕರ ಮೇಲೆ ಅಭಿಮಾನ ಇರುತ್ತೋ ಅವರಿಗೆ ಎದೆ ಜುಲ್ ಅನಿಸೋದು, ರೋಮಾಂಚನ ಆಗೋದು ಸಹಜ. ಯಾರಿಗೆ ಈ ದೇಶದ ರೈತರ ಮೇಲೆ, ಈ ದೇಶದ ಸೈನಿಕನ ಮೇಲೆ ಅಭಿಮಾನ ಇರಲ್ವೋ, ಭಕ್ತಿ ಇರಲ್ವೋ, ನಂಬಿಕೆ ಇರಲ್ವೋ, ಅವನು ಬದುಕಿದ್ರು ಸತ್ತಂಗೆ ಅಂತ ಒಬ್ಬ ಸ್ವಾಮೀಜಿ ಹೇಳ್ತಾರೆ. ಈ ಸಹಜವಾಗಿ ನಿಮ್ಮಂಥ ದೇಶ ಪ್ರೇಮಿಗಳು, ಸೈನಿಕ ಅಭಿಮಾನಿಗಳಿಗೆ ಈ ಒಂದು ಪ್ರಶ್ನೆ ಮೂಡೋದು ನಿಜ. ಬೇಸರ ಸಂಗತಿ ಅಂದರೆ, ಇದೇ ದೇಶದಲ್ಲಿ, ಇದೇ ನಾಡಿನಲ್ಲಿ ತಿಂದು ಉಂಡು ಮಜಾ ಮಾಡಿಕೊಂಡು ನಮ್ಮ ವಿರುದ್ಧ ರಾಷ್ಟ್ರ ಪಾಕಿಸ್ತಾನಕ್ಕೆ ಜೈಕಾರ ಆಗ್ತಾರಲ್ಲ, ಆಗ ಈ ದೇಶದ ಸೈನಿಕನಿಗೆ ಕರಳು ಚುರುವಂಥದ್ದು ರೀ.
ನೀವು ಹೇಳಿದ್ರಿ, ಇಲ್ಲೇ ಇದ್ದು ನಮ್ಮ ನಮ್ಮ ದೇಶದಲ್ಲೇ ಇದ್ದು ನಮ್ಮ ದೇಶ ನಮ್ಮ ದೇಶದ ಗಾಳಿ ನೀರೆಲ್ಲ ತಗೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನೋರು ನೀವು ಹೇಳಿದ್ರಿ. ಆ ವ್ಯಕ್ತಿಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ಬಗ್ಗೆ ಅವ್ರ ಬಗ್ಗೆ ಏನು ಕ್ರಮ ತಗೊಳ್ಬೋದು ಅನಿಸುತ್ತೆ ನಿಮಗೆ?
ನಿಜ, ಈ ದೇಶದ ಅನ್ನ ತಿಂದು ಇಲ್ಲಿನ ನೀರು ಕುಡಿದು ನನ್ನಂಥ ಎಷ್ಟೋ ಸೈನಿಕರಿಗೆ ತೊಂದರೆ ಕೊಟ್ಟು ಕಾಶ್ಮೀರದಲ್ಲಿ ಸೈನಿಕರನ್ನು ಕಲ್ಲು ಹೊಡಿತಾರೆ, ಲಾಠಿಯಲ್ಲಿ ಹೊಡಿತಾರೆ, ಬಿಸಿನೀರು ಹಾಕ್ತಾರೆ ಅವ್ರ ಮೇಲೆ. ಇಷ್ಟೆಲ್ಲ ಮಾಡಿದಂಥ ಆ ಪಾಪಿ ಪಾಕಿಸ್ತಾನದ ರಾಷ್ಟ್ರವನ್ನು ನಮ್ಮ ನೆಲದ ಮೇಲೆ ನಿಂತು ಯಾವತ್ತೂ ಅವ್ರಿಗೆ ಜೈಕಾರ ಹಾಕ್ತಾರೆ, ಯಾವತ್ತೂ ಅವ್ರನ್ನ ಭಾರತ್ ಪಾಕಿಸ್ತಾನಕ್ಕೆ ಜೈ ಅಂತಾರೆ. ಆಗ ಮೊದಲನೇ ಆಗಿ ಈ ದೇಶದ ಸೈನಿಕರಿಗೆ ತುಂಬ ಬೇಸರ ಆಗುತ್ತೆ. ದೇಶದ ರಕ್ಷಣೆಗೋಸ್ಕರ ಗಡಿ ಭಾಗಗಳಲ್ಲಿ ಸಾವನ್ನು ಹೆದರದೆ ತನ್ನ ಪ್ರಾಣವನ್ನೇ ಕೊಡೋಕ್ಕೆ ಅವ ಅಲ್ಲಿ ನಿಂತಿರ್ತಾನೆ. ಈ ದುಶ್ಮನ್ ಕಹಾ ಅಂದರೆ ಬಗಲ್ಮೆ ಅಂತ. ಈ ಸೈನಿಕರು ಅಲ್ಲಿರ್ತಾರೆ, ಈ ದೇಶದ ಒಳಗಡೆ ಇರುವಂಥ ಇಂಥವರು ಹಿಂಗಂದಾಗ ಬೇಸರ ಆಗೋದು ಸಹಜ. ಇಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕ ಸೈನಿಕರಾಗಬೇಕು. ನಾವು ಬಂದೂಕು ಹಿಡ್ಕೊಂಡು ಬಾಂಬ್ ಹಿಡ್ಕೊಂಡು ಗಡಿ ಭಾಗದಲ್ಲಿ ನಿಂತಿರೋರು ಮಾತ್ರ ಸೈನಿಕರಲ್ಲ, ಗಡಿ ಒಳಗೆ ಇರುವಂಥ ನಿಮ್ಮಂಥವ್ರು ನಾನು ಸೈನಿಕ ಅಂದ್ಕೊಂಡು ಯಾವತ್ತು ನಿಂತ್ಕೊತೀರೋ ಆವತ್ತು ಈ ದೇಶ ವಿಶ್ವಗುರು ಆಗುತ್ತೆ, ಇಂಥವ್ರಿಗೆ ಶಿಕ್ಷೆ ಆಗುತ್ತೆ.
ಎಷ್ಟೋ ಒಂದು ಯುವಕರುಗಳು ನಾನು ನನಗೆ ಸಂಬಂಧ ಇಲ್ಲ ಥರ ಇರಬಾರ್ದು, ನಾನು ಒಬ್ಬ ಸೈನಿಕನಾಗಿ ನಾನು ಬಟ್ಟೆ ತೊಡದೇ ಇರ್ಬೋದು, ಆದರೆ ನನ್ನ ಪ್ರತಿಯೊಂದು ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ಪ್ರಶ್ನೆ ಮಾಡುವಂತಹ ಮನೋಭಾವನೆ ಬೇಕು. ಅದು ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕರ್ತವ್ಯ ಅನ್ನೋದು ನೀವು ಚೆನ್ನಾಗಿ ಹೇಳಿದ್ರಿ. ಹಾಗೆ ಸೈನ್ಯದಲ್ಲಿ ಮಹಿಳೆಯರು ಕೂಡ ಇದ್ದಾರೆ ಅನ್ನೋ ಒಂದು ಕ ಕೇಳ್ಪಟ್ವಿ ಅಂತ ಕೇಳ್ಪಟ್ಟು ನಿಜ ಕೂಡ. ಯಾಕೆ ಅಂತಂದರೆ ಮಹಿಳೆಯರು ಸ್ಮೂತು ಈ ಥರ ಒಂದು ಭಾವನೆ ಇದೆ. ಈಗ ಎಲ್ಲೋ ರೇರು ಬೆರಳೆಣಿಕೆಯಷ್ಟು ಜನಗಳಿದ್ದಾರೆ, ಆದರೆ ಅಲ್ಲಿ ಹೇಗಿರುತ್ತೆ ಅವರು ಇದು ಒಂದು ಅವರ ವೈಖರಿ ಕಾರ್ಯವೈಖರಿಗಳು ಅದ್ರ ಬಗ್ಗೆ ಒಂದು ನಿಮ್ಮ ಕಣ್ಣಾರೆ ಕಂಡಿರೋದ್ರಿಂದ ಕೇಳ್ತಾ ಇದೀವಿ, ಅದು ಹೇಗಿರುತ್ತೆ ಅಂತ ಒಂದು.
ಮಹಿಳೆಯರು ಈ ಸೈನಿಕರಿಗಿಂತ ಯಾವುದರಲ್ಲೂ ಕಡಿಮೆ ಇಲ್ಲ. ಇಚ್ ಇತ್ತೀಚಿನ ದಿನಗಳಲ್ಲಿ ನನ್ನ ಗಡಿ ಭದ್ರತಾ ಪಡೆ ಬಿ ಎಸ್ ಎಫ್ಗೆ, ಸಿ ಆರ್ ಪಿ ಎಫ್ಗೆ, ಸಿ I S ಎಫಲ್ಲಿ ಸುಮಾರು ಇಂತಹ ಪ್ಯಾರಾಮಿಲಿಟ್ರಿ ಫೋರ್ಸಸ್ಗೆ ಹೆಣ್ಮಕ್ಳು, ಮಹಿಳಾ ಕಾನ್ಸ್ಟೇಬಲ್ಗಳು ಸೇರ್ಪಡೆ ಆಗ್ತಾಯಿದ್ದಾರೆ. ಇದರಲ್ಲಿ ನನಗೆ ತುಂಬ ಆತ್ಮೀಯ ಆದಂಥ ಒಂದಷ್ಟು ಹೆಣ್ಮಕ್ಳು ಇದ್ದಾರೆ. ಇವರು ಅಲ್ಲಿ ಏನು ಒಬ್ಬ ಸೈನಿಕ ಸೇವೆ ಸಲ್ಲಿಸ್ತಾನೆ, ಅವರ ಬರಾಬರ್ ಸೇವೆ ಈ ಸೈ ಈ ಮಹಿಳಾ ಸೈನಿಕರು. ನಾನು ಮಹಿಳೆ ನಿಜ, ನನಗೂ ಮದ್ದು ಗುಂಡು ಇಡೋದು ಗೊತ್ತು, ನನಗೂ ಈ ದೇಶನ ಕಾಪಾಡೋದು, ಈ ದೇಶನ ಕಾಯೋದು ಗೊತ್ತು, ನಾನು ನಿಮ್ಮ ಜೊತೆ ಸಮಯ ಬಂದಾಗ ಪ್ರಾಣ ಕೊಡ್ತೀನಿ ಅಂತ ಅದೆಷ್ಟೋ ಹೆಣ್ಮಕ್ಳು, ನಮ್ಮ ಕರ್ನಾಟಕದ ಹೆಣ್ಮಕ್ಳೇ ತುಂಬ ಜನ ನನಗೆ ಗೊತ್ತಿರೋರೇ ಇವತ್ತು ಈ ದೇಶದ ಗಡಿ ಭಾಗಗಳಲ್ಲಿ. ಖುಷಿ ವಿಷಯ, ಒಬ್ಬ ಸ ಮಹಿಳೆ ಆಗಿ ನಾನು ಯಾವುದ್ರಲ್ಲಿ ಕಡಿಮೆ ಇಲ್ಲ ಅಂತ ಗನ್ ಹಿಡ್ಕೊಂಡು ನಿಂತಿರುವಂಥ ನಮ್ಮ ಸಹೋದರಿಯರು ಇವತ್ತು ನನಗೆ ತುಂಬ ಜನ ಆತ್ಮೀಯರಾಗಿ ಪರಿಚಯ ಇದ್ದಾರೆ.